ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್.ಕೆ. ಶಿರಾ ನಗರಸಭೆಯ ಅಧ್ಯಕ್ಷರಾಗಿ ಜೀಶಾನ್ ಮೊಹಮ್ಮದ್ ರವರು ಪೌರ ಕಾರ್ಮಿಕರ ದಿನಾಚರಣೆಯಂದು ಅಧಿಕಾರ ಸ್ವೀಕಾರ ಮಾಡಿದರು. ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್ ರವರು ಕೂಡ ಅಧಿಕಾರ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ದೆಹಲಿ ವಿಶೇಷ ಪ್ರತಿನಿಧಿಗಳಾದ ಡಾಕ್ಟರ್ ಟಿ.ಬಿ. ಜಯಚಂದ್ರ ರವರು ಪದಗ್ರಹಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಶಿರಾ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಶಿವಶಂಕರಪ್ಪ, ರಾಜ್ಯ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷರಾದ ಅಬ್ದುಲ್ ಖಾನ್, ನಗರಸಭೆ ಸದಸ್ಯರಾದ ಎಸ್.ಎಸ್. ಅಜಯ್ ಕುಮಾರ್, ಬುರಾನ್ ಮೊಹಮ್ಮದ್, ಮೊಹಮ್ಮದ್ ಜಾಫರ್, ಎಸ್.ಎಲ್. ರಂಗನಾಥ್, ನಸರುಲ್ಲಾ ಖಾನ್, ಅಬ್ದುಲ್ಲಾ ಖಾದರ್, ಫಯಾಜ್, ಕೃಷ್ಣಮೂರ್ತಿ, ನಗರಸಭೆ ನಾಮಿನಿ ಸದಸ್ಯರಾದ ಸುಶೀಲಾ ವಿರೂಪಾಕ್ಷ, ಎಸ್.ಎನ್. ಮಹೇಶ್ ಕುಮಾರ್, ಧ್ರುವಕುಮಾರ್, ರೆಹಮತ್ ಶರೀಫ್, ಮುಖಂಡರಾದ ಫರ್ಮಾನ್, ನಗರಸಭೆ ಮಾಜಿ ಸದಸ್ಯ ಹಬೀಬ್ ಖಾನ್, ಆಶ್ರಯ ಸಮಿತಿ ಸದಸ್ಯ ನೂರುದ್ದೀನ್, ನಗರಸಭೆ ಆಯುಕ್ತ ರುದ್ರೇಶ್ ಸೇರಿದಂತೆ ಹಲವಾರು ಮುಖಂಡರು ಪಾಲ್ಗೊಂಡು ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು.
ಇವತ್ತು ವಿಶೇಷವಾಗಿ ಪೌರ ಕಾರ್ಮಿಕರ ದಿನಾಚರಣೆಯ ಸಂದರ್ಭದಲ್ಲಿ ನಾನು ಮತ್ತು ನಮ್ಮ ಅಧ್ಯಕ್ಷರು ಒಂದು ಪದಗ್ರಹಣ ಅಧಿಕಾರ ಸ್ವೀಕರಿಸಿದ್ದೀವಿ. ಇವತ್ತೆಲ್ಲ ಪೌರ ಕಾರ್ಮಿಕರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಅವ್ರ ದಿನಾಚರಣೆ ಪ್ರಯುಕ್ತ. ಅದೇ ರೀತಿ ಏನು ತಾವೆಲ್ಲ ಬಂದಿದ್ದೀರ, ಮಾಧ್ಯಮದವರು, ಜನಪ್ರತಿನಿಧಿಗಳೆಲ್ಲ ಬಂದಿದ್ದೀರಾ, ನಿಮ್ಮ ಸಲಹೆ ಭಾಳ ಅತ್ಯಂತ ಸೂಕ್ಷ್ಮವಾಗಿದೆ ಮತ್ತು ಭಾಳ ಅರ್ಥಗರ್ಭಿತವಾಗಿದೆ. ಇವನ್ನೆಲ್ಲ ನಾವು ನೋಟ್ ಮಾಡ್ಕೊಂತೀವಿ. ನೀವು ಕೇಳಿದಂಥ ಪ್ರಶ್ನೆಗೆ ಅತಿ ಶೀಘ್ರದಲ್ಲಿ ಆ ಕೆಲಸಗಳನ್ನ ಪ್ರಾರಂಭ ಮಾಡ್ತೀವಿ. ನೀವು ನಿರೀಕ್ಷೆ ಮಾಡ್ಬೋದು, ಅಧ್ಯಕ್ಷರು ಭಾಳ ಆಕ್ಟಿವ್ ಇದ್ದಾರೆ. ಯಾಕಂದ್ರೆ ಇವತ್ತು ಚೇಂಬರಿಗೆ ಬಂದಿರ್ಬೋದು, ನಾವು ಅಧ್ಯಕ್ಷ ಆದಾಗ್ಲಿಂದಲೇ ಅವ್ರ ಕೆಲಸ ಶುರು ಮಾಡಿದ್ದಾರೆ. ನೀವು ನೋಡಿದ್ರೆ, ಮಾಧ್ಯಮದಲ್ಲಿ ನೋಡಿದ್ರೆ ಈಗ ಪ್ರಾರಂಭ ಆಗಿದೆ. ನಿಮ್ಮೆಲ್ಲ ಸಲಹೆ ಸಹಕಾರ ಪಡೆದು ಮುಂದಿನ ದಿನಗಳಲ್ಲಿ ಶಿರಾ ನಗರನ ಮಾದರಿ ನಗರವನ್ನ ಮಾಡ್ತೀವಿ. ಎರಡು ಮಾತು.
ಮುಖ್ಯ, ಪಟ್ಟಣದ ಅಭಿವೃದ್ಧಿ ಮುಖ್ಯ, ಸೌಲಭ್ಯಗಳು ಮುಖ್ಯ ಅಂತಕ್ಕಂಥ ದೃಷ್ಟಿನಲ್ಲಿ ಕೆಲಸ ಮಾಡಲಿ ಅಂತೆಲ್ಲ ಆಶಿಸೋದ್ರ ಜೊತೆಗೆ ಎಲ್ಲ ಒಂದು ಕಡೆಗೆ ಜನರುಗಳಿಗೆ ಕಿರುಕುಳ ಆಗ್ತಾ ಇದೆ. ಆ ಕಿರುಕುಳ ಆಗ್ತಾ ಇರ್ತಕ್ಕಂಥದ್ದು ರೀತಿಯಲ್ಲಿ ಅಧಿಕಾರಿಗಳು ಸ್ಪಂದಿಸಬೇಕು. ಯಾವುದೇ ರೀತಿಯಲ್ಲೂ ಕೂಡ ಇವತ್ತು ಭ್ರಷ್ಟಾಚಾರವಾಗಿರ್ತಕ್ಕ ರಹಿತವಾಗಿರ್ತಕ್ಕಂಥ ಆಡಳಿತವನ್ನು ಕೊಡೋದಕ್ಕೆ ಎಲ್ಲ ರೀತಿಯಾದಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಇನ್ನು ಅನೇಕ ವಿಚಾರಗಳಿದೆ. ಇವತ್ತು KDP ಸಭೆಯೂ ಕೂಡ ಇದೆ. ತದನಂತರ ಕೆಲವು ಅನೌನ್ಸ್ಮೆಂಟ್ ಕೂಡ ನಾವು ಮಾಡೋರಿದ್ದೀವಿ. ನಗರದ ಅಭಿವೃದ್ಧಿಯ ದೃಷ್ಟಿಯಿಂದ ಮಾಡತಕ್ಕಂಥ ಕೆಲಸವನ್ನು ಮಾಡ್ತಾ ಇದೀವಿ ಅಂತಕ್ಕಂಥ ಮಾತನ್ನೇ ಈ ಸಂದರ್ಭದಲ್ಲಿ ಹೇಳಿ, ಅವರಿಬ್ಬರಿಗೂ ಕೂಡ ಶುಭವನ್ನು ಕೋರಿ ಶುಭಾಶಯಗಳನ್ನು ಹೇಳಿ, ಒಳ್ಳೆ ಕೆಲಸವನ್ನು ಮಾಡಲಿ, ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಲಿ ಅಂತ ಹೇಳಿ ನಾನು ಆಶಿಸ್ತೇನೆ.
ಎಲ್ಲರಿಗೂ ನಮಸ್ತೆ. ಈ ದಿವಸ ಪೌರ ಕಾರ್ಮಿಕರ ದಿನಾಚರಣೆ, ಎಲ್ಲರಿಗೂ ಶುಭ ಆಗಲಿ. ಈ ದಿವಸ ನಾನು ಪೌರ ಕಾರ್ಮಿಕರ ದಿನಾಚರಣೆ ದಿವಸನೇ ನಾನು ಚಾರ್ಜ್ ತಗೊಂಡಿದ್ದೀನಿ. ಆಮೇಲೆ ನಮ್ಮ ನಗರಸಭೆ ತುಂಬಾ ಚೆನ್ನಾಗಿ ಕಾಣ್ತಾ ಐತೆ.
ಸುಣ್ಣ ಬಣ್ಣ ಹೊಡೆದು ಎಲ್ಲ ನಗರಸಭೆ ಸ್ವಚ್ಛತೆಯಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಐತೆ. ಆಮೇಲೆ ನಮ್ಮ ಆಸೆ, ನನ್ನ ಆಸೆ, ನಮ್ಮ ಉಪಾಧ್ಯಕ್ಷರ ಆಸೆ, ನಮ್ಮ MLA ಆಸೆ, ನಮ್ಮ 31 ಜನ ಕೌನ್ಸಿಲರ್ ಎಲ್ಲರ ಆಸೆ, ನಮ್ಮ ಸಿರಾನು ಸುಂದರವಾಗಿ ಕಾಣಬೇಕು, ಸ್ವಚ್ಛತವಾಗಿ ಇರಬೇಕು. ಇದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರ ಬೇಕು. ಯಾಕಂದ್ರೆ ಬರೀ ನಮ್ಮ ಕೈನಲ್ಲಿ ಆಗಲ್ಲ ಇದು. ಎಲ್ಲರೂ ಇದಕ್ಕೆ ಎಲ್ಲ ಸಿರಾ ಮಹಾ ಜನತೆ ಎಲ್ಲರೂ ಕೈ ಜೋಡಿಸಿ ಇದ್ರೇನೆ ಸಿರಾ ಕ್ಲೀನ್ ಆಗಿ ಸ್ವಚ್ಛತವಾಗಿ ಇರೋದಕ್ಕೆ ಆಗುತ್ತೆ ಇದೆ. ಆಮೇಲೆ ಅಕ್ಟೋಬರ್ 2ಕ್ಕೆ ನಾವು ಅಂಬೇಡ್ಕರ್ ಕಾಲೋನಿಯಲ್ಲಿ ಮನೆ ಬಾಗಿಲಿಗೆ ಈ ಸ್ವತ್ತು ಕೊಡ್ತಾ ಇದ್ದೀವಿ. ಹಕ್ಕುಪತ್ರ ಅಂಡ್ ಈ ಸ್ವತ್ತು ನಾವು ಕೊಡ್ತಾ ಇದ್ದೀವಿ. ಆಮೇಲೆ ಪೌರ ಕಾರ್ಮಿಕರಿಗೆ ನಿವೇಶನನು ನಾವು ಸ್ಟಾರ್ಟ್ ಮಾಡಿ ಕೊಡ್ತೀವಿ. ಆಮೇಲೆ ಇನ್ನೊಂದು ಸಹಾಯವಾಣಿನೂ ನಾವು ಇಲ್ಲಿ ಅದರದ್ದು ಇದಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವಿ.
ದೂರು ತೀರ್ಮಾನಗಳಿಗೆ
ಆಮೇಲೆ 24/7 ಯಾರು ಬೇಕಾದರೂ ಫೋನ್ ಮಾಡಿ 10-20 ನಿಮಿಷ ಒಳಗಡೆ ಸಮಸ್ಯೆ ಏನೈತೆ ನಾವು ಖುದ್ದು ನಾವು ಕಮಿಷನರ್, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಸೇರಿ ಅದು ಏನು ಮಾಡಬೇಕು ಅದು ಪರಿಹಾರ ನಾವು ಮಾಡ್ತೀವಿ.
ಪರಿಹಾರ.
ಬೇರೆ ಏನಾದರೂ ಕ್ವಶನ್ಸ್ ಇದ್ರೆ ಒಂದು ಇಲ್ಲ ಇಲ್ಲ ನೋಡಿ, ನಾವು ಗೆದ್ದಿದ್ದೀವಿ. ಇವಾಗ ಏನು ನಮ್ಮ ಏನು ಎನರ್ಜಿ ಐತೆ, ಇದೇ ಎನರ್ಜಿ 2.5 ವರ್ಷನೂ ಇರುತ್ತೆ ಎಲ್ಲ ಸಹಕಾರದಿಂದ.
ಖಾಸಗಿ ಬಸ್ ನಿಲ್ದಾಣ ಇದುವರೆಗೂ ರೆಡಿ ಆಗ್ಲೇ ಇಲ್ಲ ಅದು.
ಸರ್, ಖಾಸಗಿ ಅದು ಮೂಲೆ ಆಗ್ಬಿಡು ಸರ್. ಅದು ಸುಮಾರು ವರ್ಷದಿಂದ ಪೆಂಡಿಂಗ್ ಇದೆ.
ಅಲ್ಲ, ಅದಕ್ಕೆ ನಾನು ಮಾತಾಡಿದೀನಿ, ಕಮಿಷನರ್ ಅವ್ರಿಗೂ ಮಾತಾಡಿದೀನಿ, ಸಾಹೇಬ್ರು ನಮ್ಗೆ
ಪದ್ಮನಾಭ ಕಾಲದಿಂದ ಪೆಂಡಿಂಗ್ ಇದೆ ಅದು.
ಅದು ಆಸ್ಫಾಲ್ಟ್ ರೆಡಿ ಆಗಿತ್ತು ಹಾಕಕ್ಕೆ, ಮತ್ತೆ ಬೇಡ ಅಂತ ಹೇಳ್ಬಿಟ್ಟು CC ರೋಡ್ಗೆ ಈಗ ನಾವು ಅಪ್ರೂವಲ್ ತಗೊಂಡಿದ್ದೀವಿ.
ಹೇಳಿದ್ದಾರೆ. ಇದು ಯಾಕಂದ್ರೆ ಟಾರ್ ರೋಡ್ ಬೇಡ, ಅಲ್ಲಿ ಟಾರ್ ರೋಡ್ ಹಾಕಿದ್ರೆ ತಿರ್ಗಾ ತುಂಬಾ ಹೋಗ್ಬಿಡುತ್ತೆ.
ಬೇಡ ಸರ್.
ಅದಕ್ಕೆ CC ರೋಡ್ಗೆ ಕನಿಷ್ಠ ಒಂದು 70-80 ಲಕ್ಷ, ಕಾಂಕ್ರೀಟ್ ರೋಡ್ 70-80 ಲಕ್ಷ ಬೇಕು.
ಕಾಂಕ್ರೀಟ್ ಹಾಕ್ತೀವಿ,
ಅದಕ್ಕೂ ಶೀಘ್ರದಲ್ಲಿ ನಾವು ಅದಕ್ಕೂ ಟೆಂಡರ್ ಕರೆದು ನಾವು ಸ್ಟಾರ್ಟ್ ಮಾಡಿ ಚಾಲ್ತಿ ಮಾಡ್ತೀವಿ.
ಟೆಂಡರ್ ಕರೆದು ಮಾಡ್ತೀವಿ.